ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome to Cheritha Vlogs channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇದಾಗಿತ್ತು ಬುಧವಾರದ ವ್ಲಾಗು. ಪ್ಲೀಸ್ ಯಾರು ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ ಅಂತ ಕೇಳ್ಕೊತ ಇವತ್ತು ಬೇಗ ಎದ್ದು ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಆದರೆ ಅಡುಗೆ ಎಲ್ಲ ಮಾಡಬೇಕಿತ್ತಲ್ಲ, ಫಸ್ಟ್ ಅಡುಗೆ ಮಾಡ್ಕೊಬಿಡೋಣ ಅಂತ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಡುಗೆ ಮನೆಗೆ ಹೋಗಿ ಎಲ್ಲ ರೆಡಿ ಮಾಡಿಕೊಂಡು ಅಡುಗೆ ಮಾಡ್ತಾಯಿದ್ದೆ. ಬಟ್ ಆದರೆ ನನ್ನ ಅದೃಷ್ಟ ಹೇಗಿತ್ತು ಅಂತ ಅಂದರೆ ಮಧ್ಯೆ ಅಡುಗೆ ಮಾಡ್ತಾ ಗ್ಯಾಸೇ ಖಾಲಿ ಆಗಿಬಿಡ್ತು. ಸೊ ಏನು ಮಾಡೋದು ಅಂತ ನಮ್ಮ ಯಜಮಾನ್ರು ಕೇಳಿದಾಗ ಅವರಂದರು, ಹೆಂಗಿರೋ ಕರೆಂಟ್ ಸ್ಟವ್ ಇದೆಯಲ್ಲ ಅಂತ ಅಂದರು. ಸರಿ ಆಯಿತು, ಅದರಲ್ಲೇ ಮಾಡ್ತೀನಿ, ಸ್ವಲ್ಪ ಬಾಣಲೆ ಇತ್ತು ತಿಳಿಯೋದು ಏನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಮಾಡಿದೆ. ಬಟ್ ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಳೋ ಕುಕ್ಕರಲ್ಲಿ ಇಟ್ಬಿಟ್ಟು ಬೇರೆ ಕೆಲಸ ಎಲ್ಲ ಮಾಡ್ಕೊಬೋದಿತ್ತು. ಇದು ಮಾಡಿದಾಗ ಅದ್ರ ಮುಂದೆನೇ ನಿಂತ್ಕೋಬೇಕಿತ್ತು. ಬಟ್ ಪಲಾವ್ ಮಾತ್ರ ಸೂಪರಾಗಿತ್ತು, ಪನ್ನೀರ್ ಕುಸ್ಕ. ಅದನ್ನು ಮಾಡಿ ಮಾಡಿ ತಿನ್ಕೊಂಡು ಹಂಗೆ ಅಂಗಡಿಗೆ ಬಂದೆ, ಅವ್ರನ್ನೂ ಊಟಕ್ಕೆ ಕಳ್ಸೋಣ ಅಂತ. ಬಟ್ ಆಗ ಇದು ವೀಡಿಯೋ ಇದು ನೋಡಿದೆ, ಏನಿದು ಅಂತ ಅಲ್ಲೇ ಒಬ್ಬ ಅಣ್ಣ ಇದ್ದರು, ಅವ್ರನ್ನ ಕೇಳಿದ್ದಕ್ಕೆ ಅವರಂದರು, ಅಕ್ಕ ಮೇಲ್ಗಡೆಯಿಂದ ಕ್ಲೀನ್ ಮಾಡ್ತೀವಲ್ಲ, ಡ್ರೈನೇಜ್ ಕ್ಲೀನ್ ಮಾಡಿದಾಗ ಅದೆಲ್ಲ ಮಣ್ಣು ಬಂದು ಇಲ್ಲಿ ಅಂಡರ್ಗ್ರೌಂಡಲ್ಲಿ ಫುಲ್ ಸ್ಟಾಕ್ ಆಗಿಬಿಡುತ್ತೆ. ಆಗ ಮಳೆ ಏನಾರು ಬಂದರೆ ನೀರು ಹೋಗಲ್ಲ ಅಕ್ಕ, ಅದರಿಂದಾಗಿ ಮಣ್ಣೆಲ್ಲ ತೆಗಿಬೇಕು, ಅದಕ್ಕೆ ಈ ಮಿಷಿನಲ್ಲಿ ಬೇಗ ತೆಗಿಬೋದು ಅಂತ ಅಂತ ಅಂದ್ಬಿಟ್ಟು ಇದು ಮಾಡ್ತಾಯಿದ್ರು. ನಾನು ಫಸ್ಟ್ ಟೈಮ್ ಈ ಥರ ಅಂತ ಅಂತ ಗೊತ್ತಾಗಿತ್ತು, ಅದಕ್ಕೇ ಚೆನ್ನಾಗಿದೆ ಅಲ್ಲ ಅಂತ ಅಂದ್ಕೊಂಡು ಹಂಗೆ ಒಂದು ವೀಡಿಯೋ ಮಾಡಿಕೊಂಡು ಬಂದೆ. ತಾಯಣ್ಣ ಪೂಜೆಗೆ ಒಬ್ಬರು ಇನ್ವೈಟ್ ಮಾಡಿದರು, ವರುಣಣ್ಣ ಮತ್ತು ಅವರಮ್ಮ ಇಬ್ಬರೂ. ಸೊ ಹಂಗಾಗಿ ಹೋಗೋಣ ರೆಡಿ ಆಗೋಣ ಅಂದ್ಬಿಟ್ಟು ನಾನು ಸ್ನಾನ ಮಾಡ್ಕೊಬರೋಕ್ಕೆ ಅಂತ ಹೋದಾಗ ನಮ್ಮ ರವಿಭವ ನನ್ನ ಫೋನ್ ತೊಗೊಂಡು ಈ ಥರ ವೀಡಿಯೋ ಮಾಡಿದ್ದಾರೆ. ನನಗೆ ನೋಡಿ ತುಂಬ ನಗು ಬಂತು, ಏನು ಈ ಥರ ಡ್ಯಾನ್ಸ್ ಮಾಡಿದ್ದಾರೆ ಅಂತ. ಅವ್ರ ಪಾಡ್ಗೆ ಅವ್ರು ಹಾಡು ಹಾಡ್ಕೊಂಡು ಅವರೇನೆ ಡ್ಯಾನ್ಸ್ ಮಾಡಿರೋದು, ಅವ್ರಿಗೂ ಗೊತ್ತಿಲ್ಲ ಐತೆ ಅನ್ನೋದು. ಬಟ್ ಆದರೆ ನಾನು ಇಟ್ಕೊಂಡಿದ್ದೀನಿ, ಅದಕ್ಕೆ ಹಂಗೆ ವೀಡಿಯೋಗೆ ಹಾಕೋಣ ಅಂದ್ಬಿಟ್ಟು ಹಾಕಿದ್ದೀನಿ. ಹಾಗೆಯೇ ಬಂದು ಈ ಥರ ರೆಡಿ ಆದೆ ನಾನಂತೂ. ಹಾಗೆ ನನ್ನ ಮಗಳಂತೂ ಅವಳು ಕೂಡ ರೆಡಿ ಮಾಡಬೇಕಿತ್ತು, ಅವಳು ಸೂಪರ್ ಡೂಪರಾಗಿ ರೆಡಿ ಮಾಡಿದೆ. ಅವಳಂತೂ ಬಿಡ್ತಾನೆ ಇರಲಿಲ್ಲ ನಾನು ರೆಡಿ ಆಗೋಕ್ಕೆ. ಅದಕ್ಕೆ ಅವಳನ್ನ ಅಂಗಡಿಗೆ ಬಿಟ್ಟು ನಾನು ಈ ಥರ ಒಂದು ವೀಡಿಯೋ ಮಾಡಿಕೊಂಡೆ. ರೆಡಿ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಬಟ್ ಆದರೆ ಸಿಂಪಲಾಗಿ ರೆಡಿ ಆಗಿದೆ. ಹಾಗೆ ನನ್ನ ಮಗಳನ್ನು ಕೂಡ ಈ ಥರ ಗೊಂಬೆ ಥರ ರೆಡಿ ಮಾಡಿದ್ದೆ ಅವಳನ್ನೂ. ಅವಳು ಒಂದು ಗೊಂಬೆ ಹಿಡ್ಕೊಂಡು ಆಟ ಆಡ್ಕೊಂಡು ಬಂದ್ಲು ಅವಳು. ಅದೇ ಟೈಮ್ಗೆ ಅವಳ ಹತ್ರ ನಾನು ಒಂದು ವೀಡಿಯೋ ತಗೊಂಡು ಹಂಗೆ ಒಂದು ಡ್ಯಾನ್ಸ್ ಮಾಡ್ತಾಯಿದ್ವಿ ಇಬ್ಬರೂ. ಅವಳು ಎತ್ಕೊಂಡಾಗೆಲ್ಲ ನಂಗೆ ಡ್ಯಾನ್ಸ್ ಮಾಡಿದಾಗ ಅವಳಿಗಂತೂ ಖುಷಿ ಆಗುತ್ತೆ. ಹಾಗೆ ಲಿಫ್ ಏನೋ ನಾನು ಮುತ್ತು ಕೊಟ್ಟರೆ ಮತ್ತು ನಾನು ಲಿಪ್ಟಿಕ್ ಹಾಕಿದ್ರೆ ಅದನ್ನು ಕೀಳಕ್ಕೆ ಬರ್ತಾಳೆ, ನನಗೂ ಅಂಟ್ಕೊಳ್ಳುತ್ತೆ ಅಂತ ಹಂಗೆ ಬ ಹೊರಟ್ವಿ ನಾನು ನಮ್ಮ ಯಜಮಾನ್ರು ರೆಡಿಯಾಗಿ. ಆಗ ಅಲ್ಲಿದ್ದ ಅಣ್ಣ ಒಬ್ಬರು ರೇಗಿಸ್ತಾಯಿದ್ರು, ಏನಮ್ಮ ಇಲ್ಲಿ ವೀಡಿಯೋ ಮಾಡ್ಕೊತಾ ಇದೆಯಾ ಅಂತ, ಹಂಗೆ ವಿ ಹಾಕ್ತೀಯಾ ಯೂಟ್ಯೂಬ್ಗೆ ಅಂತ ರೇಗಿಸ್ತಾಯಿದ್ರು. ಹ್ಞೂ ಅಂತ ಅಂದ್ಕೊಂಡು ಮನೆ ಹತ್ರ ಬಂದ್ವಿ. ಅವ್ರ ಮನೆಗೂ ನಮ್ಮ ಮನೆಗೂ ತುಂಬ ಹತ್ರ. ಅಲ್ಲಿ ಅಲಂಕಾರ ಮಾತ್ರ ಸೂಪರಾಗಿ ಮಾಡಿದರು, ಚೆನ್ನಾಗಿ ಮಾಡಿದ್ರು ಅಲಂಕಾರ ಎಲ್ಲನೂ. ಹಾಗೆ ಅಲ್ಲೇ ನಲ್ಲಿಕಾಯ್ದು ದೀಪ ಕೂಡ ಮಾಡಿದರು ಪೂಜೆನೂ. ಅದನ್ನು ನೋಡ್ಕೊಂಡು ಹಂಗೇನೆ ಅಲ್ಲೇ ಮಂಗಳಾರತಿ ಎಲ್ಲ ತೊಗೊಂಡು ಅರಿಶಿನ ಕುಂಕುಮ ತೊಗೊಂಡ್ವಿ. ಹಂಗೆ ನನ್ನ ಮಗಳಂತೂ ತೊಗೊಂಡೋಗಿ ಅರಿಶಿನ ಕುಂಕುಮ ಎಲ್ಲ ಅವ್ರು ಅಲ್ಲೇ ಇಟ್ಟಿದ್ರು, ತಾನು ತೊಗೊಂಡೋಗಿ ಹಚ್ಕೊಂಡು ಇದೆಲ್ಲ ಮಾಡ್ತಾಯಿದ್ಲು. ಬಟ್ ಅವಳಿಗೆ ಮಾತ್ರ ಕಣ್ಣು ಬಿದ್ದಿದ್ದು ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿ ಮೇಲೆ.
ಬೇಡ ಅಂದರೂ ಕೇಳ್ತಾ ಇರಲಿಲ್ಲ. ಕೊನೆಗೂ ಆಮೇಲೆ ಎತ್ಕೊಬರ್ತೀನಿ ಅಂದ್ಕೊಂಡು ಕೊನೆಗೂ ಎತ್ಕೊಂಡೇ ಬಂದುಬಿಟ್ಲು ಒಂದನ್ನು. ಬೇಡ ಅಂದ್ರೂ ಚೆನ್ನಾಗೈತಾ ಅಂದರೆ ಹ್ಞೂ ಹ್ಞೂ ಅಂತ ಹೇಳ್ತಾಯಿದ್ರು. ವರುಣಣ್ಣ ಹೋಗ್ಲಿ ಬಿಡಿ, ಎತ್ಕೊಂಡ್ರು ಎತ್ಕೊತಾಳೆ ಪಾಪು ಅಲ್ವಾ ಅಂತ ಅಂದರು. ಸರಿ ಆಯಿತು ಅಂತ ಅಲ್ಲಿ ಅರ್ಶಿನ ಕುಂಕುಮ ತಗೊಂಡು ಊಟಕ್ಕೆ ಬಂದ್ವಿ. ಊಟ ಮಾತ್ರ ಸೂಪರಾಗಿ ಮಾಡಿಸಿದ್ರು. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ನಮಗಂತೂ ತುಂಬಾ ಇಷ್ಟ. ಒಬ್ಬಟ್ಟು ಊಟ ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ಫುಲ್ ಎಲೆ ಎಲ್ಲ ಖಾಲಿ ಆಗೋವರೆಗೂ ಊಟ ಮಾಡ್ಕೊಂಡು ಹಂಗೆ ತಾಂಬೂಲ ತಗೊಂಡು ಮೇಲ್ಗಡೆ ಹೋಗಿ ಮತ್ತೆ ಅವ್ರು ಹೇಳಿದರು ಹೋಗ್ಬೇಕಾದ್ರೆ ಬರಬೇಕು ಅಂತ. ಮೇಲ್ಗಡೆ ಹೋಗಿ ತಾಂಬೂಲ ತಗೊಂಡು ಹಂಗೇನೆ ಹೊರಟ್ವಿ ನಾನು ನಮ್ಮ ಯಜಮಾನ್ರಿಬ್ರು. ನನ್ನ ಮಗಳಂತೂ ಹೋಗ್ಬೇಕಾದ್ರಂತೂ ಅವಳು ನಿಂತ್ಕೋಬೇಕು, ಅವ್ರ ಅಪ್ಪನ ಭುಜ ಹಿಡ್ಕೊಂಡು ನೋಡ್ಕೊಂಡು ಎಲ್ಲ ಸುತ್ತ ನೋಡಬೇಕು. ಬೇಡಮ್ಮ ಕೂತ್ಕೊಂಡ್ರು ಕೂತ್ಕೊಳ್ಳಲ್ಲ, ಈ ಥರ ಆಟ ಆಡ್ತಿರ್ತಾಳೆ.
Twenty eight rupees.
ಅಲ್ಲಿಂದ ಸೀದಾ ಮನೆಗೆ ಬಂದು ಇಬ್ಬರು ಕೂಡ ಡ್ರೆಸ್ ಚೇಂಜ್ ಮಾಡಿದ್ವಿ. ಮೂರು ಜನನೂ ಕೂಡ ಡ್ರೆಸ್ ಚೇಂಜ್ ಮಾಡಿದ್ವಿ. ಸೀರೆ ಅಂತ ನಂಗೆ ಆಲ್ರೆಡಿ ಭಾರ ಭಾರ ಅನಿಸ್ತಾಯಿತ್ತು ಅಂದ್ಬಿಟ್ಟು ಬೇಗ ರೆಡಿಯಾಗಿ ನನ್ನ ಮಗಳು ಕೂಡ ನನಗೂ ನಾನು ಬಿಚ್ಚೋದು ನೋಡಿ ಅವಳು ಕೂಡ ನನಗೂ ಬಿಚ್ಚು, ನನಗೂ ನಾನು ಡ್ರೆಸ್ ಚೇಂಜ್ ಮಾಡ್ತೀನಿ ಅಂದ್ಲು. ಸರಿ ಆಯಿತು ಅಂತ ಅವಳಿಗೂ ಡ್ರೆಸ್ ಚೇಂಜ್ ಮಾಡಿಸ್ಕೊಂಡು ಆಮೇಲೆ ಅಂಗಡಿಗೆ ಹೋಗೋಣ ಅಂದ್ಬಿಟ್ಟು ಅಂಗಡಿಗೆ ಬಂದ್ವಿ. ಇನ್ನೇನು ಅಂಗಡೀಲಿ ಮಾಡಬೇಕಿರೋದು ಕೆಲಸ ತುಂಬಾ ಇದ್ದಿದ್ದರಿಂದ ಅಲ್ಲಿ ಸ್ಟಾರ್ಟ್ ಮಾಡ್ಕೊಂಡ್ವಿ ಅಂಗಡಿ ಕೆಲಸನ, ವ್ಯಾಪಾರ ಮಾಡೋದಕ್ಕೆ. ನನ್ನ ಮಗಳಂತೂ ತುಂಬ ಆಟ ಆಡ್ಕೊಂಡಿದ್ಲು. ಅವಳಂತೂ ಅಂಗಡೀಲಿ ಏನೂ ಗಲಾಟೆ ಮಾಡಲ್ಲ, ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಳೆ ಈ ಥರ. ಹಾಗೇನೆ ಮಾತಾಡ್ತಾ ಅವಳಂತೂ ಏನೇನೋ ಕೇಳ್ತಾ ಇದ್ಲು. ಅವರಪ್ಪನ ಬೇಡ ಅಂದರೂ ಕೇಳ್ತಾ ಇರಲಿಲ್ಲ. ಎಲ್ಲ ಅಂಗಡಿ ಕೆಲಸ ಮುಗಿಸಿ ಸಂಜೆ ಕಾಫಿ ಟೀ ಎಲ್ಲನೂ ಕುಡಿದು ಅವ್ರಿಗೂ ಕೊಟ್ಟು ಆಮೇಲೆ ನನ್ನ ಮಗಳಂತೂ ಈ ರೀತಿ ಆಡ್ತಾ ಇರಬೇಕು ಯಾವಾಗಲೂ.
ಆಯ್ತಾಯ್ತು, ಮಾಡು ಬಾ, ಮಾಡು ಬಾ, ಮಾಡು ಬಾ, ಮಾಡ್ತೀನಿ ಬಾ. Yummy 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 yummy.
Network ಇರುವ ಜಾಗದಲ್ಲಿ ಫೈವ್ ಜಿ ನೆಟ್ವರ್ಕ್ ಸಿಗ್ದಂಗೆ ಆಯ್ತು.
ಎಲ್ಲಿ ತಿರ್ಗೋ
ಹ್ಞೂ, ಒಂದು ನಿಮಿಷ. I am really sorry.
ಬಿದ್ದೋಯ್ತೀಯ, ಬಿದ್ದೋಯ್ತೀಯ.
ಆ ಥರ ರೇಗಾಡಿದ್ದು ನನ್ನ ತಪ್ಪೆ. ಬಟ್ ನನಗೆ ನಿಮಗೆ ಹೇಗೆ ಅರ್ಥ ಮಾಡಿಸ್ಲಿ ಅಂತ ಗೊತ್ತಾಗ್ತಿಲ್ಲ. But I am sorry.
ಚಂದಮಾಮ ಬಾ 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 ಬಾ, ಇಲ್ಲಿ ಬಂದ, ಇಲ್ಲಿ ಬಂದಿಲ್ಲ. ಚಂದಮಾಮ ಬಾ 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 ಬಾ, ಇಲ್ಲಿ ಬಂದ, ಇಲ್ಲಿ ಬಂದ, ಇಲ್ಲಿ ಬಂದ. ಚಂದಮಾಮ ಬಂದ ಬಂದ, ಚಂದಮಾಮ ಬಂದ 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 ಬಂದ.
ನಾವು ಅವಳಿಗೆ ಒಂದ್ಸಲ ಏನಾರು ಮಾಡಿದ್ರೆ ಅದನ್ನೇ ರಿಪೀಟ್ ಮಾಡಿ ಮಾಡಿ ಅಂತ ಕೇಳ್ತಾನೆ ಇರ್ತಾಳೆ, ಇಲ್ಲಿ ಮಾಡಿ ಅಲ್ಲಿ ಮಾಡಿ ಅಂತ. ಈ ರೀತಿ ಎಲ್ಲ ಆಟ ಆಡ್ಕೊಂಡು ಅವಳಿಗೆ ಅವಳಂತೂ ತುಂಬ ಖುಷಿಯಾಗಿದ್ಲು. ನನಗೂ ಅದು ನೋಡಿ ತುಂಬ ಖುಷಿಯಾಗಿತ್ತು. ಇವತ್ತಂತೂ ದಿನ ಮಾತ್ರ ತುಂಬ ಖುಷಿ ಖುಷಿಯಾಗಿ ನಡೀತು. ಹೇಗಿತ್ತು ಏನು ಅಂತ ಹೇಳಿ ಕಮೆಂಟ್ ಮಾಡಿ ನೀವು. ಇಷ್ಟೊತ್ತುವರೆಗೂ ನನ್ನ ವೀಡಿಯೋನ ತಾಳ್ಮೆಯಿಂದ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಇದ್ದೀನಿ. Okay, bye.